ನಮಸ್ಕಾರ ಎಲ್ರಿಗೂ. ನೋಡಿ, ಇವತ್ತೊಂದು ಜೇನು ಕುಟುಂಬವನ್ನು ನಾನು ಬಿಡಿಸ್ತಾ ಇದ್ದೇನೆ, ಪೆಟ್ಟಿಗೆಗೆ ಸೇರಿಸ್ತಾ ಇದ್ದೇನೆ. ಇದು ಜೇನು ಕುಟುಂಬ ನನಗೆ ಸಿಕ್ಕಿದ್ದಲ್ಲ, ಅಂದರೆ ನಮ್ಮ ಪೆಟ್ಟಿಗೆಯಿಂದನೇ ಪಾಲಾಗಿ ಹೋಗದಂಥ ಒಂದು ಜೇನು ಕುಟುಂಬ.
ಲೈಟ್ ಲೈಟ್ ಅಲ್ಲಂಜಿ ಉಂಡಲ್ಲ ಕೋನ್
ನಾನು ಅದನ್ನು ಬೆನ್ನಟ್ಟಿ ಹೋದೆ, ಎಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ ನೋಡೋಣ ಅಂತೇಳಿ. ಅದೊಂದು ಬಂದು ಸೂಕ್ಷ್ಮವಾದ ಜಾಗ ಹುಡುಕಿ ಇಲ್ಲಿ ಕೂತ್ಕೊಂಡಿತ್ತು. ಸೊ ಅದನ್ನು ನಾನು ಅಲ್ಲೇ ಬಿಟ್ಟಿದ್ದೆ. ಸಾಧಾರಣ ಎರಡು ತಿಂಗಳ ಹಿಂದೆ ಪಾಲಾಗಿರುವಂಥದ್ದು, ಏಪ್ರಿಲ್ ಮಾರ್ಚ್ ಎಂಡಲ್ಲಿ ಪಾಲಾಗಿ ಹೋಗಿತ್ತು.
ಪಟ್ಟಿ ಬಿಡ್ದು ಬೋಲ ಆಪುಂಡು.
ಹಾಗಾಗಿ ಅದು ನಾನು ನೋಡಿ ಅಲ್ಲೇ ಇಟ್ಟಿದ್ದೆ, ಸುಮ್ಮನೆ ಇರಲಿ, ಈಗ ಕೈ ಮುಟ್ಟಿದರೆ ಆಗಲಿಕ್ಕಿಲ್ಲ ಅಂತೇಳಿ. ನೋಡಿ, ಅದೀಗ ಎರಡು ತಿಂಗಳಾಯಿತು, ಎಷ್ಟು ಚೆಂದ ಕೆಲಸ ಮಾಡಿದೆ ನೋಡಿ.
ಐದೊಂದು ನೇನು
ಅದನ್ನೀಗ ಈ ಪೆಟ್ಟಿಗೆಗೆ ಸೇರಿಸಬೇಕು. ನೋಡಿ, ಈಗ ಒಂದೊಂದು ಎರಿಯನ್ನು ತೆಗಿತಾ ಇದ್ದೇವೆ ನಾವು. ಇದು ಒಂದು ಬರೆಯ ಸೈಡಲ್ಲಿ ಮಣ್ಣಿನ ಇದರಲ್ಲಿತ್ತು, ಅಂದರೆ ಇಲಿಯೆಲ್ಲ ಸಣ್ಣ ಸಣ್ಣ ಬೀಳಗಳನ್ನು ಮಾಡಿರ್ತದೆ ಇಲಿ. ಆ ಬೀಳದ ಒಳಗಡೆ ಬಂದು ಕೂತ್ಕೊಂಡಿತ್ತು ನೋಡಿ. ಎಷ್ಟು ಎರಿಗಳಿದ್ದಾವೆ ಅಂತ ಹೇಳಿದ್ರೆ ತುಂಬ, ಒಂದು ಎಂಟು ಎಂಟು ಒಂಬತ್ತು ಎರಿ ಇದೆ.
ನನಂಜಿ ನನಂಜಿ ಫುಲ್ಲು ಪ್ಯಾಕ್ ಉಂಡು.
ಇದರಲ್ಲೆಲ್ಲ ಜೇನು ನೋಡಿ, ಫುಲ್ ಪ್ಯಾಕ್ ಆಗಿದೆ.
ಅಂದ
ಇದು ಫುಲ್ ಸೀಲ್ ಆಗಿರುವಂಥದ್ದು.
ಗುರ್ತು ಬಿಡು
ಇದರಲ್ಲಿ ಫುಲ್ ಜೇನುತುಪ್ಪನೇ ಇರೋದು, ಬೇರೆ ಏನಿಲ್ಲ.
ತಿರ್ತು ತಿರ್ತು ಬಿಡು.
ಒಂದು ನಾಲ್ಕು ಎರಿ ಜೇನುತುಪ್ಪ ಇರೋದು ಸಿಕ್ಕಿದೆ ನನಗೆ.
ಮಣ್ಣು ಮಣ್ಣು ರಟಲೆ ಹೊರ್ತು ತಿಕ್ಕು
ನೋಡಿ, ಸ್ವಲ್ಪ ಸ್ವಲ್ಪ ಜೇನುನೊಣವನ್ನು ಪೆಟ್ಟಿಗೆಗೆ ಸೇರಿಸ್ತಾ ಇದ್ದೇನೆ. ನೋಡಿ, ಇದರಲ್ಲಿ ಅರ್ಧ ಫುಲ್ ಆಗಿದೆ. ಈ ಬೀಳವನ್ನು ಕೊರೆದು ನಾವು ಇಷ್ಟು ದೊಡ್ಡದು ಮಾಡಿದ್ದೇವೆ. ನೋಡಿ, ಅಲ್ಲಿ ಎಷ್ಟು ಎಷ್ಟು ಇದೆ ನೋಡಿ. ಇದರಲ್ಲೂ ಕೂಡ ಜೇನುತುಪ್ಪನೇ ಇರೋದು, ಮೊಟ್ಟೆ ಇಲ್ಲ ಅದರಲ್ಲಿ, ಜೇನುತುಪ್ಪನ ತುಂಬಿಸಿದೆ.
ಅವು ಪರ್ ಪಕ್ಕದ ಪರಬ್ಜ
ಸೊ ಇನ್ನು ಒಂದು ಅರ್ಧ ಇದೆ ನೋಡಿ. ಇದರಲ್ಲೆಲ್ಲ ಮೊಟ್ಟೆ ಮರಿ, ಜೇನುತುಪ್ಪ ಮತ್ತು ಪರಾಗ ಎಲ್ಲ ಇದೆ. ಇಲ್ಲಿರುವಂಥ ಎರಿಗಳಲ್ಲಿ ಮೊಟ್ಟೆ, ಮೊಟ್ಟೆ ಮರಿಗಳು, ಪರಾಗ, ಜೇನುತುಪ್ಪ ಎಲ್ಲ ಶೇಖರಣೆ ಮಾಡಿಟ್ಟಿದ್ದೇವೆ. ಇನ್ನು ಮಳೆಗಾಲದಲ್ಲಿ ಬೇಕಾಗ್ತದೆ, ಹಾಗಾಗಿ ಮರಿ ಬರುವಾಗ ಅದಕ್ಕೆ ತಿನ್ನಲಿಕ್ಕೆ ಏನಾದ್ರು ಬೇಕಲ್ಲ, ಹಾಗಾಗಿ ಸ್ಟಾಕ್ ಮಾಡಿರ್ತೇವೆ.
ಬೇರೆ ರಟಲೆ
ಈಗ ನಾನು ಅದನ್ನು ತೆಗೆದು ಪೆಟ್ಟಿಗೆಗೆ ಸೇರಿಸ್ತಾ ಇದ್ದೇನೆ. ಇನ್ನು ಮುಂದೆ ಅದು ನನ್ನ ಪೆಟ್ಟಿಗೆಯಲ್ಲೇ ಇರ್ತವೆ.
ಎದ್ಕುಜಿ ಆ ಕೋಂಟು ತಿಕ್ಕೊಂದು
ಸೊ ಹಾಗೆ ಜೇನು ಕುಟುಂಬಕ್ಕೆ ಪೆಟ್ಟು ಮಾಡಬಾರ್ದು, ಹಾಳು ಮಾಡಬಾರ್ದು. ಅದನ್ನು ಪೆಟ್ಟಿಗೆಯಲ್ಲಿ ಹಾಕಿ ಸಾಕಬೇಕು. ಸಾಕೋದ್ರಿಂದ ಅದಕ್ಕೂ ಒಂದು ಒಳ್ಳೆಯ ವ್ಯವಸ್ಥೆ ಆದಂಗೆ ಆಗ್ತದೆ, ನಮಗೂ ಕೂಡ ಲಾಭದಾಯಕ ಇದು.
ಹ್ಞೂ ಅವು ಪಡ ಬುರ್ಚಿ ಅಂದ
ಜೇನುತುಪ್ಪ ಸಿಗುತ್ತೆ ನೋಡಿ, ಇಷ್ಟು ತುಪ್ಪ ಸಿಕ್ಕಿದೆ ನನಗೆ.
ನನದ ಪೂರ ಕಟ್ಟು ನಡೆಪುಂಡು
ಸಣ್ಣ ಬೀಳದಲ್ಲಿ ಹೋಗಿ ಸೇರಿಕೊಂಡಿತ್ತು, ಅದನ್ನು ದೊಡ್ಡದು ಮಾಡಿ ಈಗ ಈ ಥರ ಎಲ್ಲ ವ್ಯವಸ್ಥೆ ಮಾಡಿ ಒಂದೊಂದೇ ಪೆಟ್ಟಿಗೆಗೆ ಹಾಕ್ತಾ ಇದ್ದೇನೆ. ನೋಡಿ, ಇನ್ನೂ ಇರುವಂಥದ್ದು ಎಲ್ಲ ಮೊಟ್ಟೆ ಮರಿ ಇರುವಂಥದ್ದು.
ಆತ ಇರು ಉಂಟಾಡಲ್ಲ ಎಂಕ್ಲಿದ.
ಇನ್ನು ಅದನ್ನು ಹಾಳು ಮಾಡಲಿಕ್ಕಿಲ್ಲ ಆ ಏರಿಗಳನ್ನು.
ಹಾಂ ಯಾನ ಲೊಪ್ಪ ಇರೇನು ಕಾಲ್ ಅಲ್ಪ
ಅದನ್ನು ತೆಗೆದು ಫ್ರೇಮ್ಗೆ ಕಟ್ಟಿ ಪೆಟ್ಟಿಗೆಗೆ ಸೇರಿಸಬೇಕು.
ಅವು ಪೂರ ಬಸಿ ಇದು ಅರ್ಧದ ಎತ್ತನ್ನಲ್ಲ ಅವು ಫಸ್ಟ್. ಹಾಂ ಆಡೆ ಮುಟ್ಟದ ಅಂದ ಆ ಬೇರೆ ಬೇರೆದ ಕಟ್ ಮಲ್ಪ ಅಲ್ಪ ಅಲ್ಪ ತಪ್ಪರೆ ಅವತ್ತು ಅವಳು ಲೈಟ್ ಪೂರ್ಣತ. ಹಾಂ ಅಲ್ಪ ಬೇರೆ ಪತ್ತೊಂದುಂಡಲ್ಲಿ ಐನು ಓಪನ್ ಅಲ್ಪಲೆ ಇಂಚ ಇಂಚ ಓಪನ್ ಅಲ್ಪಡು ಅಂಚದ ಬೇರತ್ತೆ ಅವಳು ಗಟ್ಟಿ ಕಟ್ಟದುಂಡತ ಪತ್ತೊಂಟ್ರೆ ಬಲಕ್ಕು ಆ ಗಮ್ಮು ಉಡ್ಪಲೆ
ನೋಡಿ, ಯಾವ ರೀತಿ ಎರಿ ಕಟ್ಟಿದೆ ನೋಡಿ, ಮೊಟ್ಟೆ ಮರಿ ಇರುವಂಥ ಎರಿಯನ್ನು ಯಾವ ರೀತಿ ಕಟ್ಟಿದೆ ನೋಡಿ.
ಏತ್ ಬರ ಬರಡ ಆ ಚೂರು ಕಮ್ಮಿ ಆಂಡ್ ಆ ಚೂರು ಅಪರ ಕೊಲ್ಲಿ ಈತ್ ಕೊಲ್ಲು ಆ ಕೆಲೆಂಜಿಂದದ ಅಲ್ಲ ನೆಯ್ಯಿ ಅರಿನ್ ಆತ್ ಕಟ್ಟಲ್ಲೆ ಹಾಂ ಅಲ್ಪರ್ದ ಆತ ಎಡ್ಡ ಕಟ್ಟವಲ್ಲ
ತುಂಬ ಅದ್ಭುತ ಇದರದ್ದು ಕೆಲಸ ನೋಡಿದರೆ. ಎರಡು ತಿಂಗಳಲ್ಲಿ ಇಷ್ಟು ಫಾಸ್ಟಾಗಿ ಗ್ರೋತ್ ಆಗಿದೆ ಅಂತೇಳಿದರೆ ಎಷ್ಟು ನೊಣ ಕೆಲಸ ಮಾಡಿರ್ಬೋದು. ಅದಕ್ಕೆ ಹೇಳೋದು ಜೇನುನೊಣವನ್ನು ಸಾಯಿಸಬಾರ್ದು.
ಆತು ಬರೋದು
ಎಷ್ಟರವರೆಗೆ ಜೇನುನೊಣ ಈ ಪ್ರಕೃತಿಯಲ್ಲಿರುತ್ತೋ ಅಷ್ಟರವರೆಗೆ ನಾವಿರ್ತೇವೆ.
ನೀ ಪಂಡ ಒಂದು
ಹಾಂ ಹೌದಿಲ್ಲ ಯಾರಿಗೆ ನೋಡಿ, ಇದರಲ್ಲಿ ಜೇನು ಕೂಡ ಇದೆ, ಮೊಟ್ಟೆ ಮರಿ ಕೂಡ ಇದೆ. ಸೊ ಅದಕ್ಕೆ ನಾವು ಕಟ್ಟಬೇಕು ಈಗ ಅದನ್ನು.
ಒಂಬತ್ತು ಒಂಬತ್ತು ತುಂಡ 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 ತುಂಡ
ಪಾಡ್ನ ರಾಣಿ ಉಲಾಯುಂಡಿ ಬೈಜಿ ದೂರ ಇದೆ, ದೂರ ದೂರ. ಹಾಂ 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 ಎಂತ ತಂಡಿ ಎತ್ತೊಂದೊಂಚೂರು ಉದ್ದ ಬರ ಇದೆ ಒಂಜಲ ಕುಂತುನ. ಹ್ಞೂ ಚೂರು ಪೋಡದೆ ಮೂಲು ಮೂಲು ಪಾಡು ಎಷ್ಟು ದಕ್ಕೊಂಡು ಕರೆಕ್ಟ್ ಬಲ್ಲೆ ಅವು ಜಾನ್ರಿ. ಹಾಂ ಇಂಚಿನ ಕಟ್ಟೆ ನಾನು ಕೊಂಚ ಉಬ್ಬುರು. ಹಾಂ
ತಟ್ಟಿ ಖಾಲಿ ಒಂದು.
ನನ್ನ ಜಾಗ್ರತೆ. ಈಗ ಆಲ್ಮೋಸ್ಟ್ ಎರಿಗಳನ್ನ ತೆಗೆದಾಯಿತು. ಇನ್ನೊಂದು ಎರಡು ಏರಿ ಬಾಕಿ ಇದ್ದಾವೆ ನೋಡಿ. ಆ ನೊಣಗಳೆಲ್ಲ, ಜೇನು ನೊಣಗಳೆಲ್ಲ ಅಲ್ಲಿ ಹೋಗಿ ಎಲ್ಲ ಒಟ್ಟಾಗಿದ್ದಾವೆ. ಅದು ಯಾವತ್ತೂ ಗುಂಪನ್ನು ಬಿಟ್ಟು ಕೊಡೋದಿಲ್ಲ, ಅದು ಗುಂಪಲ್ಲೇ ಇರ್ತದೆ ರಾಶಿ ರಾಶಿಯಾಗಿ.
ಎಂಕೆಲ್ಲ ನಮ್ಮ ಕೆಲಸ ಆಯಿತು. ಈಗ ನೋಡಿ, ಈಗ ಜೇನು ಹಿಡಿದು ಪೆಟ್ಟಿಗೆಗೆ ಸೇರಿಸಬೇಕು. ಈಗ ನೋಡಿ ಎಷ್ಟು ಜಾಗ ಇದೆ, ಇನ್ನೂ ಕೂಡ ಇಲ್ಲಿ ಒಳಗೊಳಗೆ ಜಾಗ ಇದೆ. ಈ ಜಾಗದಲ್ಲಿ ಬಂದು ಕೂತ್ಕೊಂಡಿದೆ. ಈಗ ಜೇನು ಹಿಡಿದು ರಾಪ ರಾಪನೆ ಪೆಟ್ಟಿಗೆಗೆ ಹಾಕಬೇಕು, ಇಲ್ಲಾಂದರೆ ಈ ಗುಹೆಯೊಳಗಡೆ ಹೋಗ್ತದೆ ಅದು. ಎಲ್ಲಿ ಸಂದು ಇದೆ ಅಲ್ಲಿ ಹೋಗ್ತದೆ ನೋಡಿ. ಎಲ್ಲೆಲ್ಲಿ ಸಂದು ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಂಚಿಗುಂಡತೆ ಹಾಕೊಂಡು ಉಂಟು ನೆತ್ತದ ಪರವಾಗಿಲ್ಲ ಆಯಿತಾ. ಮತ್ತೆ ಮಿತ್ತು ದಿಯರ ತೋಡದ ಪೆಟ್ಟಿಗೆ ಪೆಟ್ಟಿಗೆ ಮಿತ್ತು ದಿಯೋಡದೆ
ಹ್ಞೂ ಹ್ಞೂ ಹ್ಞೂ
ಇಜ್ಜ ಮುಲ್ಬಿಡ್ಲೆ. ಹಾಂ ನೇಂಚ ನೆಯ್ ಜತ್ತೀನಿ.
ಅವ ಇತ್ತು ಕಟ್ಕೊಂಡು ಬೇಡ.
ಹ್ಞೂ ಕಡ್ದನಂತ ಅದೇ.
ಹ್ಞೂ ಒಂಚೂರು ಗೊತ್ತನಗ ಅವ ಅಂಚಾನಗ ಒಂದು ತೋನಿ ಹೊತ್ತು ಹೋಗು.
ಹ್ಞೂ
ಐಕ ಅವಳು ಒಂಜಿ ಕೆಟ್ಟಗಳು ಆಮೆ.
ಮತ್ತು ಮೂಲ ದೆರ್ತು ಕೊರಡ.
ಅವಳು ಕೆಟ್ಟಗಳು ಆಮೆ.